ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಗೆ ಸ್ವಾಗತ. ಗ್ರಾಮ ಪಂಚಾಯಿತಿಯಿಂದ ಗ್ರಾಮದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡಲಾಯಿತು. ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಬಸವರಾಜ್ ಮೆಣಸಿನಕಾಯಿ ಅವರು ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದರೂ ಆರ್ಥಿಕ ಬೆಂಬಲವಿಲ್ಲದ ಕಾರಣದಿಂದಾಗಿ ಅನೇಕ ವಿದ್ಯಾರ್ಥಿಗಳು ಅಧ್ಯಯನ ಮುಂದುವರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿಯಲ್ಲಿ ವಿಷಯ ತಿಳಿಸಿದ್ದರು. ತಕ್ಷಣ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಎಂಟನೇ ತರಗತಿ ಮತ್ತು ಪಿಯುಸಿಯಲ್ಲಿ ಉತ್ತೀರ್ಣರಾದ ಪರಿಶಿಷ್ಟ ಜಾತಿಯಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿ ಉಮೇಶ್ ಚಿಕ್ಕನ್ನವರ್, ಮುಖಂಡರಾದ ಶಿವಪ್ಪ ಹುಲಿ, ಮಹಾದೇವಿ ಬೆಲ್ಲದ್, ಅರ್ಜುನ್ ಮೂಲಿಮನಿ, ಯಲ್ಲವ್ವ ಪತ್ರಣ್ಣವರ್, ಶೋಭಾ ಸುತಗಟ್ಟಿ, ಫಕೀರಪ್ಪ ಗೌಳಿ, ನೀಲವ್ವ ಹಂಚಿನಮನಿ, ವಿದ್ಯಾರ್ಥಿಗಳು ಮತ್ತು ಊರಿನ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ Mallesh Mirji, K J NEWS INDIA ವಾಹಿನಿ, ಕಲಘಟಗಿ.
ವ್ಯಾಪ್ತಿಯ ದಾಸ್ತಿಕೊಪ್ಪ ಮತ್ತು ರಾಮಳ ಎರಡೂ ಗ್ರಾಮಗಳಲ್ಲಿನ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯ ಸ್ವಂತ ಸಂಪನ್ಮೂಲದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದವರಿಗೆ ಖರ್ಚು ಮಾಡ್ತಕ್ಕಂಥ ಅನುದಾನದಲ್ಲಿ ಇವತ್ತಿನ ದಿವಸ ನಾವು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಶಾಲಾ ಮಕ್ಕಳಿಗೆ ಮತ್ತು ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಸ್ ಸಿ ಎಸ್ ಟಿ ಮತ್ತು ಪಂಗಡದ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಸಹಾಯಧನವನ್ನು ನೀಡುವ ನೀಡ್ ನೀಡುವ ಮೂಲಕ ನಿಮ್ಮ ಎಲ್ಲ ಶಿಕ್ಷಣ ಒಂದು ಪ್ರಗತಿಯನ್ನು ಸಾಧಿಸಲಿಕ್ಕೆ ಅನುಕೂಲ ಆಗಲಿ ಎಂಬತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತಿನ ದಿವಸ ನಾವು ನಿಮಗೆಲ್ಲ ಇದನ್ನು ಚೆಕ್ಕನ್ನು ವಿತರಣೆ ಮಾಡ್ಬೇಕಂತ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸಣ್ಣ ಮೆಣಸಿನಕಾಯಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಒಂದು ಸಭೆಗೆ ಆಗಮಿಸಿರುವಂತಹ ನಮ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ಸದಸ್ಯರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸಿಬ್ಬಂದಿ ವರ್ಗದವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಮತ್ತು ಎಲ್ಲ ಊರಿನ ಗುರು ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ.
ಮಾತಾಡ್ತಾರೆ.
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಮುಗ್ಧ ಮಕ್ಕಳಿಗೆ ನಮಸ್ಕರಿಸುತ್ತಾ, ಇದರ ವಿಶೇಷ ಏನಂತಂದ್ರೆ, ನಾವು ಏನು ಮನೆಪಟ್ಟಿ ವಸೂಲಿ ಮಾಡಿರ್ತೀವಲ್ಲ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಿಮ್ಮ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ನಾವು ಕೊಡ್ಬೇಕಂತ ಇರ್ತೈತಿ. ಇನ್ನೂ ಹೆಚ್ಚಿನ ವ್ಯಾಸಂಗದಲ್ಲಿ ನೀವು ಭಾಗವಹಿಸಬೇಕು. ಈ ವರ್ಷ ಕೊಟ್ಟೇವೆ ಅಂದ್ರೆ ಮುಂದಿನ ವರ್ಷ ಕೊಡ್ತೇವೆ, ವರ್ಷ ಕೊಡ್ಬೇಕಂತ ಇರ್ತೈತಿ. ನಾವು ಎಷ್ಟು ವಸೂಲಿ ಮಾಡಿರ್ತೀವಿ ಅದ್ರೊಳಗೆ ಇಪ್ಪತ್ತೈದು ಪರ್ಸೆಂಟ್ ನಿಮಗೆ ಕೊಡ್ಬೇಕಂತ ಇರ್ತೈತಿ. ಅದಕ್ಕೆ ಈ ವರ್ಷ ಎಂಟು, ಒಂಬತ್ತು, ಹತ್ತನೇ ಮಕ್ಕಳಿಗೆ ಒಂದು ಸಾವಿರ ಮತ್ತು first year, second year degree ಕಲಿತಂಥ ಮಕ್ಕಳಿಗೆ ಎರಡು ಸಾವಿರವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತು ಯಾರು ತೀರಿಕೊಂಡಿರ್ತಾರೆ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ, ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡ್ಬೇಕಂತಲೂ ಇದೆ. ಇದರಲ್ಲಿನೇ ಕೊಡ್ಬೇಕು ನಾವು. ಅವ್ರಿಗೂ ನಾಲ್ಕು ಜನರಿಗೂ ಚೆಕ್ ರೆಡಿ ಮಾಡಿದ್ದೀವಿ. ಮತ್ತು ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಇನ್ನೂ ಹೆಚ್ಚಿನ ವ್ಯಾಸಂಗದಲ್ಲಿ ಭಾಗವಹಿಸ್ಬೇಕು. ಪ್ರತಿ ವರ್ಷನೂ ಕೊಡ್ತೇವೆ. ಯಾರು ಶಾಲೆಯನ್ನು ತಪ್ಪಿಸ್ಬೇಡ್ರಿ ದಯವಿಟ್ಟು. ನಿಮ್ಗೆ ಎಷ್ಟ್ ಎಷ್ಟಾಗುತ್ತೆ ಕಾಲೇಜ್ವರೆಗೆ ಆದರೂ ಕಲೀರಿ. ಯಾಕಂದ್ರೆ ನಿಮ್ಮ ಸಮಾಜದಲ್ಲಿ ಎಷ್ಟು ಕಲಿತೀರಿ, ಎಷ್ಟು ಅಜ್ಞಾವಂತರದಿರಿ ಅಂದ್ರೆ ವಿದ್ಯಾವಂತರಾಗ್ಬೇಕು ಎಲ್ಲರೂ. ಅಜ್ಞಾವಂತರ ಹೋಗಿಲ್ಲಾಡಿಸಿ ವಿದ್ಯಾವಂತರಾಗ್ರಿ ಅಂತೇಳಿ ನನ್ನ ಎರಡು ಮಾತು.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.